morningroutine ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನಾವು ಎದ್ದಿದ ತಕ್ಷಣ ಏನು ಥಿಂಕ್ ಮಾಡ್ತೀವಿ, ಹೇಗೆ ನಡ್ಕೊಳ್ತೀವಿ, ಯಾವ್ಯಾವ ಯೋಚನೆಗಳು ನಮ್ಮ ತಲೇಲಿ ಬರ್ತಾ ಇರುತ್ತೆ, ಇವೆಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಬೆಸ್ಟ್ ಹ್ಯಾಬಿಟ್ಸ್ ಯಾವ್ದ್ಯಾವುದು ಅಂತ ನೋಡೋಣ. ಅರ್ಲಿ ಮಾರ್ನಿಂಗ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಅಥವಾ ಪಾಸಿಟಿವ್ ಆಗಿ ನಡ್ಕೊಳ್ಳೋದ್ರಿಂದ, ಯಾವ್ಯಾವ ಹ್ಯಾಬಿಟ್ಸಿಂದ ನಮ್ಮ ಇಡೀ ದಿನ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಡೀ ದಿನ ತುಂಬ ಚೆನ್ನಾಗಿರುತ್ತೆ ಅಂದರೆ ಪ್ರತಿಯೊಂದು ದಿನ ಚೆನ್ನಾಗಿರುತ್ತೆ, ಜೀವನ ಸ್ಮೂತಾಗಿ ನಡೀತಾ ಇರುತ್ತೆ. ಸೊ ಯಾವ್ಯಾವ ಹ್ಯಾಬಿಟ್ಸಿಂದ ಇಡೀ ದಿನ ನಾವು ಖುಷಿಯಾಗಿ, ಆ್ಯಕ್ಟಿವ್ ಆಗಿ, ನೆಮ್ಮದಿಯಾಗಿ ಒಂದು ಸ್ಯಾಟಿಸ್ಫೈಡ್ ಲೈಫ್ನ ಯಾವ ರೀತಿ ಲೀಡ್ ಮಾಡ್ಕೋಬೋದು ಅಂತ ಇವತ್ತಿನ ಬ್ಲಾಗ್ನ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಪಾಸಿಟಿವ್ ವೈಬ್ ಬರಬೇಕು ಲೈಫಲ್ಲಿ, ಒಂದು ಪಾಸಿಟಿವಿಟಿ ಬರಬೇಕು ಅಂದರೆ ನಮ್ಮಲ್ಲಿ ಕೆಲವು ಹ್ಯಾಬಿಟ್ಸ್ನ ನಾವು ಕಲ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ನಾವಿರೋದೇ ಹೀಗೆ, ನಾವು ಹೀಗೆ ನಡ್ಕೋತೀವಿ, ಹೀಗೆ ಇರ್ತೀವಿ, ಹೀಗೆ ಯೋಚನೆ ಮಾಡ್ತೀವಿ, ಬಟ್ ನಮ್ಮ ಲೈಫ್ ಮಾತ್ರ ತುಂಬ ಚೆನ್ನಾಗಿರಬೇಕು, ಸುತ್ತಲೂ ಪಾಸಿಟಿವಿಟಿ ಇರಬೇಕು, ನಮ್ಮಲ್ಲಿ ಮೇನಲ್ಲಿ ಪಾಸಿಟಿವ್ ಆಗಿ ಇರಬೇಕು ಅಂದರೆ ಆಗಲ್ಲ. ನಮ್ಮಲ್ಲಿ ಕೆಲವು ಹ್ಯಾಬಿಟ್ಸ್ನ ನಾವು ಚೇಂಜ್ ಮಾಡ್ಕೊಳ್ಳೇಬೇಕು. ಕೆಲವು ಮಾರ್ನಿಂಗ್ ಹ್ಯಾಬಿಟ್ಸ್ ಇದನ್ನು ಫಾಲೋ ಮಾಡೋದ್ರಿಂದ ತುಂಬಾ ಒಂದು ಪಾಸಿಟಿವ್ ವೈಬ್ಸ್ ಬರ್ಬೋದು ಲೈಫಲ್ಲಿ. ಒಂದು ಸಕ್ಸಸ್ ಕಾಣ್ತೀರಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅದು ಆಟೋಮ್ಯಾಟಿಕ್ಕಾಗಿ ಲೈಫಲ್ಲಿ ಬಂದ್ಬಿಡುತ್ತೆ. ಫಸ್ಟ್ ಎದ್ದಿದ ತಕ್ಷಣ ನಾನು ಏನು ಇವತ್ತು ಹೇಳ್ತಾ ಇದ್ದೀನಲ್ಲ, ಇದನ್ನು ದಿನಾ ಫಾಲೋ ಮಾಡ್ತೀನಿ ನಾನು. ನೀವು ಕೂಡ ದಿನಾನೂ ಫಾಲೋ ಮಾಡಿ, ಟ್ರೈ ಮಾಡಿ ನೋಡಿ ನಿಮ್ಮ ಲೈಫು ಯಾವ ರೀತಿ ಚೇಂಜಸ್ ಕಾಣುತ್ತೆ ಅಂತ. ಫಸ್ಟ್ ಎದ್ದಿದ ತಕ್ಷಣ ಒಂದು ಸರಿ ಯೋಚನೆ ಮಾಡಿ, ಎಷ್ಟೋ ಜನಕ್ಕೆ ಈ ದಿನ ಇರಲ್ಲ. ಅಂದರೆ ನಾವು ಎದ್ದಿದ್ದೀವಿ, ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಆಗಿರಬೇಕು. ಎಷ್ಟೋ ಜನಕ್ಕೆ ಈ ದಿನ ಅಂದರೆ ಈ ಶನಿವಾರ ಕೊನೆ ದಿನ ಆಗಿರುತ್ತೆ. ನಿಮಗೆ ಗೊತ್ತಿಲ್ಲ, ಎಷ್ಟೋ ನಮಗೆ ಗೊತ್ತಿರೋರು ಕೂಡ ಮಲ್ಕೊಂಡಿರೋರು ಬೆಳಗ್ಗೆ ಎದ್ದೊಳ್ಳಿಲ್ಲ, ಆ ನೈಟೇ ಅವ್ರಿಗೆ ಲಾಸ್ಟ್ ನೈಟ್ ಆಗಿರುತ್ತೆ, ಆಯಿತಾ. ಆಮೇಲೆ ಎಷ್ಟೋ ಜನಕ್ಕೆ ನಮಗಿಂತ ತುಂಬಾ ವರ್ಸ್ಟ್ ಲೈಫ್ ಇರುತ್ತೆ. ಸೊ ಅವ್ರಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಲೈಫು ಫಾರ್ ಬೆಟರ್ ಅಂತ ಒಂದು ದೇವ್ರಿಗೆ ಕೃತಜ್ಞತೆ ಅನ್ನೋದು ಯಾವಾಗಲೂ ಇರಬೇಕು ಫ್ರೆಂಡ್ಸ್. ನಮ್ಮಲ್ಲಿ ಪ್ರಾಬ್ಲಮ್ಸ್ ಇದೆ, ನಮಗೆ ಕಷ್ಟ ಇದೆ, ನಮಗೆ ಟೆನ್ಷನ್ ಇದೆ, ಯೋಚನೆ ಇದೆ, ಎಲ್ಲ ಸರಿ. ಬಟ್ ಪಾಸಿಟಿವ್ ಆ್ಯಂಗಲಿಂದ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ರೆ ನಾವು ಥಿಂಕ್ ಮಾಡೋದು ಇಡೀ ದಿನ ಪಾಸಿಟಿವ್ ಆಗಿ ಹೋಗ್ತಾ ಇರುತ್ತೆ. ನಮಗೇನೋ ಕಷ್ಟಗಳಿರುತ್ತೆ ಕರೆಕ್ಟೇ, ಬಟ್ ದೇವ್ರು ನಮಗೇನೋ ಸ್ವಲ್ಪನ ಸುಖ ಕೊಟ್ಟಿದ್ದಾರನ್ನ, ಅದಕ್ಕೆ ನಮ್ಮ ಗ್ರ್ಯಾಟಿಟ್ಯೂಡ್ ಇರಬೇಕು. ನಾವು ಎದ್ದಿದ್ದೀವಿ, ನಾವು ಬದುಕಿದ್ದೀವಿ, ನಾವು ಆರೋಗ್ಯವಾಗಿದ್ದೀವಿ, ನಾವು ಒಂಥರ ನೆಮ್ಮದಿಯಾಗಿ ಇದ್ದೀವಿ. ಬೇರೆಯವ್ರು ಕಂಪೇರ್ ಮಾಡಿಕೊಂಡ್ರೆ ಯಾವಾಗಲೂ ನಾವು ನಮಗಿಂತ ಮೇಲಿರೋರ ಜೊತೆ ಕಂಪೇರ್ ಮಾಡ್ಕೋತಾ ಇರ್ತೀವಿ. ನಾವು ಸಕ್ಸಸ್ ಕಾಣಬೇಕು ಅಂದರೆ ಒಬ್ಬರಿಂದ ಕಲಿಬೇಕು, ಕಂಪೇರ್ ಮಾಡ್ಕೋಬೇಕು, ಇಲ್ಲ ಅಂತಲ್ಲ. ಬಟ್ ನೋಡಿ, ನನಗಿಂತ ಎಷ್ಟು ಕಷ್ಟಪಡೋರು ಇರ್ತಾರೆ, ನಮಗಿಂತ ಆರೋಗ್ಯ ಕೆಟ್ಟವರು ಎಷ್ಟೊಂದು ಜನ ಇರ್ತಾರೆ. ಅಟ್ಲೀಸ್ಟ್ ನಾವು ಆರೋಗ್ಯವಾಗಿದ್ದೀವಿ, ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಿದ್ದೀವಿ ಅಂತ ಒಂದು ದೇವ್ರಿಗೆ ಗ್ರ್ಯಾಟಿಟ್ಯೂಡ್ ಮೂಲಕ ನಾವು ಯಾವಾಗಲೂ ಎದ್ದೇಳಬೇಕು. ಸುಮ್ಮನೆ ಕೈ ಮುಗಿತೀವಿ, ಕೈ ಮುಗಿಯೋದಲ್ಲ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಒಳಗಡೆಯಿಂದನೇ ನಮಗೆ ಬರಬೇಕು. ಅಪ್ಪ, ಇಷ್ಟು ಅಟ್ಲೀಸ್ಟ್ ನಾನು ಇಷ್ಟನ ಖುಷಿಯಾಗಿದ್ದೀನಿ, ಇಷ್ಟನ ಲೈಫಲ್ಲಿ ಚೆನ್ನಾಗಿದ್ದೀನಿ ಅಂತ ಒಂದು ಬೆಳಗ್ಗೆಯಿಂದನೇ ಪಾಸಿಟಿವ್ ವೈಬ್, ಗ್ರ್ಯಾಟಿಟ್ಯೂಡ್ನ ದೇವ್ರಿಗೆ ತೋರಿಸೋದ್ರಿಂದ ಇಡೀ ದಿನ ಹೌದು ಪಾಸಿಟಿವ್ ಆಗೇ ಥಿಂಕ್ ಮಾಡ್ತಿರ್ತೀರ. ಬೆಳಗ್ಗೆ ಎದ್ದಿದ ತಕ್ಷಣವೇ ಅಯ್ಯೋ ನನ್ನ ಲೈಫಲ್ಲಿ ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ, ಏನಪ್ಪ ದೇವರೇ ಇಷ್ಟೊಂದು ಟೆನ್ಷನ್ ಕೊಟ್ಬಿಟ್ಟಿದ್ಯಾ ಅಂತ ಏನೇ ಇದ್ದರೂ ಕೂಡ ಆ ರೀತಿ ಥಿಂಕ್ ಮಾಡ್ಕೊಂಡು ಎದ್ದೇಳಬಾರ್ದು. ಬೆಳಗ್ಗೆ ಎಷ್ಟೇ ಇದ್ದರೂ ಕೂಡ, ಪ್ರಾಬ್ಲಮ್ಸ್ ಏನೇ ಇದ್ದರೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿಬೇಕಾಗತ್ತೆ. ಇದು ಫಸ್ಟ್ ಬೆಸ್ಟ್ ಹ್ಯಾಬಿಟ್ಟು. ಎದ್ದಿದ ತಕ್ಷಣವೇ ಬೆಡ್ನ ನೀಟ್ ಮಾಡಿ, ಬೆಡ್ಶೀಟ್ನೆಲ್ಲ ಬೆಡ್ ಸ್ಪ್ರೆಡ್ನೆಲ್ಲ ನೀಟ್ ಮಾಡಿ, ಪಿಲ್ಲೋ ಅದರ ಜಾಗಕ್ಕಿಟ್ಟು ಬೆಡ್ಶೀಟ್ನೆಲ್ಲ ನೀಟಾಗಿ ಮಡಚಿ ಇಡಬೇಕು. ಇದು ಮನೆ ಕ್ಲೀನಾಗಿಡೋಕ್ಕಲ್ಲ, ಮನಸ್ಸು ಕ್ಲೀನಾಗಿಡುತ್ತೆ. ನಾವು ಯಾವಾಗ ಕ್ಲೀನ್ ಥಿಂಗ್ಸ್ನ ನೋಡ್ತಾ ಇರ್ತೀವಿ, ಮನಸ್ಸು ಒಂಥರ ಶಾಂತವಾಗಿರುತ್ತೆ. ನಾವು ನೆಕ್ಸ್ಟ್ ಏನೋ ಒಂದು ಕೆಲಸ ಮಾಡಿ ಸಾಕಾಗಿ ರೂಮಿಗೆ ಬರ್ತೀವಿ ಅಂದರೆ ಹರಡಿರುವಂಥ ಬೆಡ್ ಸ್ಪ್ರೆಡ್ಡು, ಪಿಲ್ಲೋ ಹೆಂಗಂದಂಗೆ ಇರುತ್ತೆ, ಗಲೀಜಾಗಿರುವಂಥ ಬೆಡ್ ಸ್ಪ್ರೆಡ್ಡು, ಮಡ್ಚದೇ ಇರೋವಂಥ ಬೆಡ್ಶೀಟು, ಈ ಥರ ಎಲ್ಲ ಇದ್ಬಿಟ್ರೆ ಅಂತೂ ಮನ್ಸು ಇನ್ನೂ ಹಾಳಾಗೋಗುತ್ತೆ. ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸು, ಸಣ್ಣ ಪುಟ್ಟ ಕೆಲಸಗಳಿಂದನೂ ಕೂಡ ನಮ್ಮದ್ರಲ್ಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಂಥರ ನೆಮ್ಮದಿ ಫೀಲಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಸೆಕೆಂಡ್ ಬಂದು ನಾವು ಫಾಲೋ ಮಾಡೋದಿಲ್ಲದೆ ಮನೆಯವ್ರಿಗೂ ಇದನ್ನು ಹೇಳ್ಕೊಡ್ಬೇಕು. ಜಸ್ಟ್ ಒಂದು 10-15 ಸೆಕೆಂಡ್ ಕೆಲಸ ಅದು. ಒಂದು ನೀಟಾಗಿ ಬೆಡ್ ಸ್ಪ್ರೆಡ್ನ ಸುಕ್ಕಿಲ್ದಂಗೆ ನೀಟಾಗಿ ಅರೇಂಜ್ ಮಾಡಿ, ಬೆಡ್ಶೀಟ್ನ ನೀಟಾಗಿ ಮಡ್ಚಿಟ್ಕೊಳ್ಳಿ. ಮಕ್ಳಿಗೂ ಅಷ್ಟೇ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡ್ತಾ ಬಂದರೆ ದೊಡ್ಡವರಾದಮೇಲೂ ಕೂಡ ಅದನ್ನು ಫಾಲೋ ಮಾಡ್ತಾರೆ. ಬೇರೆಯವ್ರ ಮನೆಗೆ ಹೋದರೂ ಕೂಡ ಅದನ್ನು ಫಾಲೋ ಮಾಡ್ತಾರೆ. ಬೆಡ್ಶೀಟ್ನ ಮಡ್ಚಿಡಲೇಬೇಕು, ನಾವು ಯೂಸ್ ಮಾಡಿರೋದನ್ನು ನಾವೇ ಎತ್ತಿಡಬೇಕು ಅನ್ನೋ ರೂಲ್ಸ್ನ ಮಾಡಿಬಿಡ್ಬೇಕು. ಅದರಿಂದ ಅವರು ಸ್ವಲ್ಪ ಡಿಸಿಪ್ಲಿನ್ ಕಲಿತಾರೆ. ನಮಗೂ ನೋಡಿದ್ರೆ ಬೆಡ್ಡು ಎಷ್ಟು ನೆಮ್ಮದಿ ಅನಿಸುತ್ತೆ ಗೊತ್ತಾ? ನೀವೇ ಕಣ್ಣು ಮುಚ್ಕೊಂಡು ಒಂದು 2 ಸೆಕೆಂಡ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಗಲೀಜಾಗಿರೋ ಬೆಡ್ಶೀಟ್ ಇಷ್ಟ ಆಗುತ್ತಾ? ನೀಟಾಗಿರೋ ಬೆಡ್ಶೀಟು ಸಾಕಾಗಿ ಬಂದಿದ್ದಾಗ ಕೂತ್ಕೊಂಡ್ರೆ ಎಷ್ಟು ನೆಮ್ಮದಿ ಅನಿಸಲ್ವಾ? ಕರೆಕ್ಟ್ ಅಲ್ವಾ? ನೆಕ್ಸ್ಟು ನಾನು ಯಾವಾಗಲೂ ವೀಡಿಯೋದಲ್ಲಿ ಹೇಳೋ ಹಂಗೆ ಎದ್ದಿದ ತಕ್ಷಣ ನಿಮಗೆ ಬ್ರಷ್ ಮಾಡಿ ಅಭ್ಯಾಸ ಇದ್ದು ನೀರು ಕುಡಿಯೋಬೇಕಿದ್ರೆ ವಾಶ್ರೂಮ್ ಯೂಸ್ ಮಾಡಿ, ಬ್ರಷ್ ಮಾಡಿ, ಆಮೇಲೆ ಬೆಸ್ಟು ಅಂದರೆ ನೀರು ಕುಡಿಲೇಬೇಕು, ವಾಮ್ ವಾಟರ್ ಕುಡಿಲೇಬೇಕು. ಇಡೀ ದಿನ ನೀವು ಆ್ಯಕ್ಟಿವ್ ಆಗಿರಬೇಕು ಅಂದರೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮು ಮತ್ತು ನಿಮ್ಮ ಬ್ರೈನು ಫ್ರೆಶ್ ಆಗಿರಬೇಕು ಅಂದರೆ ಫಸ್ಟು ಬಿಸಿ ನೀರು ಕುಡಿಯೋದ್ರಿಂದ ಅದೇನು ಡೈಜೆಸ್ಟಿವ್ ಟ್ರ್ಯಾಕ್ ಇದೆ ಅಲ್ವಾ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಅದು ಇದು ಏನೇನೋ ಡೆಪಾಸಿಷನ್ ಆಗಿರುತ್ತೆ, ರಾತ್ರಿ ಎಲ್ಲ ತಿಂದಿರ್ತೀವಿ, ಡೈಜೆಷನ್ ಆಗಿರುತ್ತೆ, ಅನ್ಡೈಜೆಸ್ಟೆಡ್ ಫುಡ್ಸ್ ಎಲ್ಲ ಇರುತ್ತೆ. ನೀವು ಸ್ವಲ್ಪ ಬಿಸಿ ನೀರು, ಬೆಚ್ಚಗಿರೋ ನೀರು ಕುಡಿಯೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. ಇದರಿಂದನೂ ಕೂಡ ಹೆಲ್ತ್ ಚೆನ್ನಾಗಿರೋದ್ರಿಂದ ಇಡೀ ದಿನ ಚೆನ್ನಾಗೇ ಇರುತ್ತೆ. ಫೋರ್ತ್ ಬೆಸ್ಟ್ ಪ್ಲ್ಯಾನ್, ಎದ್ದಿದ ತಕ್ಷಣ ಏನು ಮಾಡಬೇಕು ಅಂದರೆ, ನೀವು ಹಿಂದಿನ ದಿನವೇ ಮಾರನೇ ದಿನಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಏನೂ ಪರವಾಗಿಲ್ಲ. ಬಟ್ ನೆಕ್ಸ್ಟ್ ಡೇ ಕೆಲವು ಸತಿ ನಾವು ಅಂದ್ಕೊಂಡಿದ್ದು ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಫ್ರೆಶ್ಶಾಗಿ ಪ್ಲ್ಯಾನ್ ಮಾಡ್ಕೋಬೇಕು. ಅಥವಾ ನಾನು ಕೆಲವು ಸತಿ ಬೆಳಗ್ಗೆ ಹೊತ್ತೂ ಪ್ಲ್ಯಾನ್ ಮಾಡ್ಕೋತೀನಿ. ಬೇಗ 4:30ಕ್ಕೆ ಎದ್ದಾಗ ರಾತ್ರಿ ಬೇಗ ಮಲಗಿಬಿಟ್ಟಿರ್ತೀನಿ ನಾನು, ತುಂಬ ಸಾಕಾಗಿರುತ್ತೆ ಅಂದರೆ ರಾತ್ರಿ ಪ್ಲ್ಯಾನು ಅದೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬ ಸುಸ್ತಾಗಿರುತ್ತೆ, ಬಾಡಿ ರೆಸ್ಟ್ ಬೇಕು ಅಂತ ಅನಿಸ್ತಾ ಇರುತ್ತೆ, ಮಲ್ಕೊಂಬಿಡ್ತೀನಿ. ಬೆಳಗ್ಗೆ 4:30ಗೆ ಎದ್ದೇಳ್ತೀನಲ್ವ, 4:35, 4:40ವರೆಗೂ ಅದು ಇದು ಫ್ರೆಶ್ ಅಪ್ ಆಗೋದೇ ಆಗೋಗುತ್ತೆ.
4:45 ಅಷ್ಟೊತ್ತಿಗೆ ಕೂತ್ಕೊಂಡು ಏನೇನು ಪ್ಲ್ಯಾನ್ ಮಾಡ್ಕೋಬೇಕು, ಏನು ತಿಂಡಿ ಮಾಡಬೇಕು, ಏನೇನು ಕೆಲಸ ಮಾಡ್ಕೋಬೇಕು, ಮಕ್ಕಳಿಗೆ ಹೇಗೆ ಏನೇನು ರೆಡಿ ಮಾಡ್ಕೋಬೇಕು, ನಂದೇನೇನು ರೆಡಿ ಮಾಡ್ಕೋಬೇಕು, ಈ ಇದು ಏನಾದರೂ ಪೆಂಡಿಂಗ್ ಕೆಲಸ ಇದೆಯಾ, ಏನಾದರೂ ಮಡ್ಚೋದಿದೆಯಾ, ಇದನ್ನೆಲ್ಲ ಒಂದು ಲಿಸ್ಟಲ್ಲಿ ಬರ್ಕೊಂಬಿಡ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಇಡೀ ದಿನ ಸ್ಮೂತಾಗೇ ಹೋಗುತ್ತೆ. ಪ್ಲ್ಯಾನ್ ಮಾಡದಿರೋ ದಿನ ಕರೆಕ್ಟಾಗಿ ಯಾವುದೂ ಹೋಗಲ್ಲ. ಪ್ಲ್ಯಾನ್ ಮಾಡಿಕೊಂಡ್ರೂ ಕೂಡ ಎಷ್ಟೋ ಸತಿ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಇನ್ನು ಪ್ಲ್ಯಾನೇ ಇಲ್ಲದೆ ನಾವು ಲೈಫ್ ಲೀಡ್ ಮಾಡ್ತೀವಿ, ಇಡೀ ದಿನನ ಹಾಗೆ ದಬ್ಬಿಡ್ತೀವಿ, ಸುಮ್ಮನೆ ಮೊಬೈಲ್ ಇಟ್ಕೊಂಡಿರ್ತೀವಿ, ಇಡೀ ದಿನ ಹಾಗೆ ಖಾಲಿಯಾಗಿ ಕೂತ್ಕೊಂಡ್ಬಿಟ್ಟಿರ್ತೀವಿ. ನಮ್ಮ ಮುಂದೆ ಏನಾದರೂ ಪ್ಲ್ಯಾನ್ ಇದೆ, ಈ ಕೆಲಸ ಮಾಡಬೇಕು ಅಂತ ನಮ್ಮ ಮುಂದೆ ಕಣ್ಣಿಗೆ ಕಾಣ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಇಲ್ಲಪ್ಪ ಸ್ವಲ್ಪ ಮೊಬೈಲ್ನ ಸೈಡಿಗೆ ಇಟ್ಬಿಟ್ಟು ಅಥವಾ ಟಿವಿನ ಆಫ್ ಮಾಡಿಬಿಟ್ಟು ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ ಅಂತ ಕಣ್ಮುಂದೆ ಇರಬೇಕು. ಏಕೆಂದರೆ ಎಷ್ಟೊಂದು ಜನ ಮನೇಲಿ ಯಾರೂ ಹೇಳೋರಿರಲ್ಲ, ಅಂದರೆ ಮಾಡಿ ಹಿಂಗೆ ಮಾಡಿ ಟೈಮ್ ಸರಿಗೆ ಮಾಡಿ ಅಂತ ನಾವೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಾವೇ ಮಾಡ್ಕೋಬೇಕಾಗತ್ತೆ, ನಾವೇ ಅಕೌಂಟೇಬಲ್ ಆಗಿರಬೇಕಾಗತ್ತೆ. ಸೊ ಆ ರೀತಿ ಪ್ಲ್ಯಾನ್ಸ್ ಏನಾದರೂ ಕೆಲಸ ನಿಮ್ಮ ಕಣ್ಮುಂದೆ ಇದ್ದರೆ ಆ್ಯಕ್ಟಿವ್ ಆಗಿರ್ತೀರ. ಸೊ ಫೋರ್ತ್ ಜಸ್ಟ್ ಇಂಪಾರ್ಟೆಂಟ್ ಅಂದರೆ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು. ಇಡೀ ದಿನ ಹೆಂಗಿರಬೇಕು ಅಂತ ಕೂತ್ಕೊಂಡು ತಲೇಲಿ ಇಟ್ಕೊಳ್ಬಾರ್ದು. ತಲೇಲಿ ಎಷ್ಟು ಇಟ್ಕೊಳ್ತೀರ, ಒಂದು ಪೇಪರ್ ತೊಗೊಂಡು ಬರ್ಕೊಂಬಿಡ್ಬೇಕು. ಆ ಪೇಪರು ನಿಮ್ಮ ಕಣ್ಣೆದುರಿಗೆ ಇರೋಂಗೆ ಅಂಟಿಸ್ಕೊಂಬಿಡ್ಬೇಕು. ಹೋಗ್ತಾ ಬರ್ತಾ ನೋಡ್ತಾ ಇದ್ದರೆ ಆ ಪ್ಲ್ಯಾನ್ಸು, ಆ ಕೆಲಸಗಳನ್ನ ಆಟೋಮ್ಯಾಟಿಕ್ಕಾಗಿ ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ ಒಂದಾದ್ಮೇಲೆ ಒಂದು. ಯಾವಾಗಲೂ ನಮ್ಮ ಬಾಡಿ ಏನು ಕೇಳುತ್ತೆ ಅಂದರೆ, 1 ಅವರ್ ನೀನು ನನಗೆ ಸ್ಪೆಂಡ್ ಮಾಡಿದ್ರೆ 23 ಅವರ್ಸ್ ನಾನು ನಿಮಗೋಸ್ಕರ ಸ್ಪೆಂಡ್ ಮಾಡ್ತೀನಿ ಅಂತ ನಮ್ಮ ಬಾಡಿ ಕೇಳ್ತಾ ಇರತ್ತೆ. ಸೊ ಫಿಫ್ತ್ ಪಾಯಿಂಟ್ ಬಂದು, ನಿಮಗೆ ಯೋಗ ಮಾಡೋ ಅಭ್ಯಾಸ ಇದೆ ಅಂದರೆ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ತೀನಿ. ಯೋಗ ಮಾಡೋದ್ರಿಂದ ಬಾಡಿಗಾಗಿರ್ಬೋದು, ಮನಸ್ಸಿಗಾಗಿರ್ಬೋದು, ನೆಮ್ಮದಿ, ಬ್ರೈನ್ಗಾಗಿರ್ಬೋದು, ಎಲ್ಲದಕ್ಕೂ ಒಂದು ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ಹೇಳ್ಬೋದು. ಎಕ್ಸಸೈಸ್ ನಿಮಗೆ ಅಷ್ಟು ಯೋಗ ಮಾಡೋಕ್ಕಾಗಲ್ಲ, ಮೆಡಿಟೇಷನ್ ಮಾಡೋಕ್ಕಾಗಲ್ಲ ಅಂದರೆ ಎಕ್ಸಸೈಸ್ ಮಾಡ್ಕೋಬೋದು. ಕಾರ್ಡಿಯೋ ಇರ್ಬೋದು, ಸ್ಟ್ರೆಚಿಂಗ್ ಎಕ್ಸಸೈಸು, ಸ್ಕ್ವಾಟ್ಸು, ಇಂಥವೆಲ್ಲ ಏನಾದರೂ ಎಕ್ಸಸೈಸ್ ಮಾಡುವಂಥದ್ದು. ಏನೂ ಇಲ್ಲ ಅಂದರೆ ಸಿಂಪಲ್ ನಂತರ ಬೆಳಗ್ಗೆ ಎದ್ದಿದ ತಕ್ಷಣವೇ ನೇಚರ್ ಜೊತೆ ಸ್ಪೆಂಡ್ ಮಾಡೋಕ್ಕೂ ಹೋಗ್ಬೋದು. ಮತ್ತು ವಾಕಿಂಗ್ ಹೋಗೋದ್ರಿಂದ ಎಷ್ಟು ಬೆಸ್ಟು, ನಾವು ಹೊರಗಡೆ ನೇಚರ್ಗೆ ಸ್ಪೆಂಡ್ ಮಾಡ್ದಂಗಿರುತ್ತೆ, ಎಷ್ಟು ಒಂಥರ ಪಾಸಿಟಿವಿಟಿ ಅನಿಸುತ್ತೆ ಗೊತ್ತಾ. ವಾಕಿಂಗ್ ಒಂದು ಕಾಲು ಗಂಟೆ 20 ನಿಮಿಷ ಮಾಡ್ಕೊಂಬಂದರೂ ಕೂಡ ಎಷ್ಟೋ ಸ್ವೆಟ್ಟಾಗಿರ್ತೀವಿ. ಬಾಡಿ ಸ್ವೆಟ್ ಆಗಬೇಕು, ತುಂಬ ಸುಖವಾಗಿ ಸಾಕಬಾರ್ದು ಬಾಡಿನ, ತುಂಬ ಕಷ್ಟಪಡಬೇಕು ನಾವು. ಕಷ್ಟಪಟ್ರೇ ಬಾಡಿ ಕರೆಕ್ಟಾಗಿ ನಮಗೆ ಹೇಳ್ದಂಗೆ ಕೇಳುತ್ತೆ. ತುಂಬ ಸುಖವಾಗಿ ಸಾಕಿಸ್ಕೊಂಡು ಒಂದು ಇಡೀ ದಿನದಲ್ಲಿ 2 ಅವರ್ 3 ಅವರ್ ಅಷ್ಟೇ ವರ್ಕ್ ಮಾಡ್ತೀವಿ ಅಂದರೆ ಬಾಡಿ ಜಿಡ್ಡಿಡ್ದೋಗುತ್ತೆ. ಆಮೇಲೆ ಬಾಡಿಲಿ ಒಳಗಡೆನೂ ಅಷ್ಟೇ ಆರ್ಗನ್ಸು ಕೂಡ ಜಿಡ್ಡಿಡ್ದೋಗುತ್ತೆ, ಕರೆಕ್ಟಾಗಿ ಕೆಲಸ ಮಾಡಲ್ಲ. ಬಾಡಿಗೆ ಸ್ವೆಟ್ ಬರಿಸ್ಬೇಕು ನಾವು, ಆದಷ್ಟು ಜಾಸ್ತಿ ಕೆಲಸ ಮಾಡ್ಕೊಳ್ಳೋವಂಥದ್ದು. ಅಥವಾ ಈ ರೀತಿ ಕೆಲಸ ಕಡಿಮೆ ಇದ್ದರೂ ಕೂಡ ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು ಅದಷ್ಟೇ ಫ್ರೆಂಡ್ಸ್, ಮನೇಲಿ ತುಂಬ ಕಡಿಮೆ ಕೆಲಸ, ತುಂಬ ಡೀಪ್ ಕ್ಲೀನಿಂಗ್ ಮಾಡ್ತೀರಾ ಅಂದ್ರೂ ಏನು ಅಲ್ಲಿಂದ ಇಲ್ಲಿ ಓಡಾಡ್ತಿರ್ತೀರ ಅಷ್ಟೇ, ಫಿಸಿಕಲ್ ಆ್ಯಕ್ಟಿವಿಟಿ ಆಗ್ತಾಯಿರಲ್ಲ, ಬಾಡಿ ಮೂಮೆಂಟ್ಸ್ ಆಗ್ತಾಯಿರಲ್ಲ.
ಆದ್ದರಿಂದ ಮನೇಲಿ ಎಷ್ಟೇ ಕೆಲಸ ಇದ್ದರೂ ಕೂಡ ಹೊರಗಡೆ ಹೋಗಬೇಕು, ವಾಕಿಂಗ್ ಮಾಡಬೇಕು, ಎಕ್ಸಸೈಸಸ್ ಮಾಡಬೇಕು, ಬಾಡಿಗೆ ಒಂಥರ ಸ್ಟ್ರೇನ್ ತರಿಸ್ಬೇಕು, ಬೆವರು ತರಿಸ್ಬೇಕು. ಸೊ ಅದರಿಂದ ಏನು ಅಂದರೆ ಒಳ್ಳೆ ಬಾಡಿ ಸ್ಟ್ರೇನ್ ಆಗೋದ್ರಿಂದ ಇಡೀ ದಿನ ಒಂಥರ ಸ್ಯಾಟಿಸ್ಫೈಡ್, ಅಯ್ಯೋ ಒಳ್ಳೆ ಬಾಡಿ ಲೇಸಿಯಾಗಿ ಏನೂ ಇಲ್ವಲ್ಲಪ್ಪ, ಏನೋ ಆ್ಯಕ್ಟಿವಾಗಿ ಮಾಡಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಸೊ ಫಿಫ್ತ್ ಪಾಯಿಂಟ್ ಬಂದು ವಾಕಿಂಗು, ಎಕ್ಸಸೈಸಸ್ಸು, ಮೆಡಿಟೇಷನ್ಸು, ಯೋಗ. ಸುಮ್ಮನೆ ಒಂದು ಜಾಗದಲ್ಲಿ ಕೂತ್ಕೊಂಡು ಎದ್ದಿದ ತಕ್ಷಣ ಏನೋ ಅಡುಗೆ ಮನೇಲಿ ದಬ ದಬ ಮಾಡೋಕ್ಕೆ ಹೋಗ್ದೇನೆ, ಯಾವಾಗ ಯಾವಾಗ ಮಾಡ್ತೀವಿ ನೋಡಿ, ಎದ್ದಿದ ತಕ್ಷಣ ಅಡುಗೆ ಮನೆಗೆ ಯಾವಾಗ ಹೋಗ್ತೀವಿ ನಾವು? 6, 6:30ಗೆ ಎದ್ದಾಗ ಡೈರೆಕ್ಟ್ ಅಡುಗೆ ಮನೆಯೇ, ನಮಗೆ ಅಂತ ಒಂದು ಟೈಮ್ ಸಿಗಲ್ಲ. ಸೊ ಆದ್ದರಿಂದ ಒಂದು ಅರ್ಧ ಗಂಟೆ ಬೇಗ ನಿಮ್ಗೇನು ಶೆಡ್ಯೂಲ್ ಇದೆಯೋ ಅದರ ಅರ್ಧ ಗಂಟೆ ಬೇಗ ಎದ್ಬಿಟ್ಟು ನಿಮಗೋಸ್ಕರ ನಾವು ಟೈಮ್ ಕೊಟ್ಕೋಬೇಕು. ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡಾಗ ಒಂದು 10 ಸೆಕೆಂಡು ಕೂಡ ನಾನು ಬೆಟ್ ಮಾಡ್ತೀನಿ, ನಾನು ಹೋದ ವ್ಲಾಗಲ್ಲೂ ಹೇಳಿದ್ದೆ, ನಮ್ಮ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೋಬೇಕು. ಸುಮ್ಮನೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಬ್ರೀತ್ ಇನ್ನು ಬ್ರೀತ್ ಔಟು ಅಂದರೆ ಹೆಂಗೆ ಉಸಿರು ತೊಗೋತಾ ಇದ್ದೀವಿ, ಬಿಡ್ತಾ ಇದ್ದೀವಿ, ಈ ರೀತಿ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ಎಷ್ಟು ಸ್ಟಿಲ್ನೆಸ್ ಆಫ್ ಮೈಂಡ್ ಬರುತ್ತೆ ಅಂದರೆ, ಸ್ಟಿಲ್ನೆಸ್ ಅಂದರೆ ನಮಗೆ ಗೊತ್ತಿಲ್ದಂಗೆ ನಾವು ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ, ನಮ್ಗೆ ಗೊತ್ತೇ ಇರಲ್ಲ, ಅಯ್ಯೋ ನಾವು ಇಷ್ಟೊಂದು ಯೋಚನೆ ಮಾಡ್ತಾ ಇರ್ತೀವಿ, ಇಷ್ಟು ಓವರಾಗಿ, ಇಷ್ಟು ನೆಗೆಟಿವ್ ಆಗಿ, ಇವೆಲ್ಲ ಕಂಟ್ರೋಲ್ ಆಗಬೇಕು ಅಂದರೆ ಯೋಗ ಬೆಸ್ಟ್ ಅನ್ಬೋದು. ನಾನು ಎಷ್ಟು ಸರಿ ಇದನ್ನು ಟ್ರೈ ಮಾಡಿದ್ದೀನಿ ಅಂದರೆ, ಸುಮ್ಮನೆ ನಾನು ದಿನಕ್ಕೆ ಒಂದು ಸತಿ ಅಲ್ಲ, ಸುಮಾರು ಸತಿ ಇದನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀನಿ. ಇದನ್ನು ಸುಮ್ಮನೆ ಕೂತಿದ್ದಾಗ ಒಂದು 10 ಸೆಕೆಂಡ್ 15 ಸೆಕೆಂಡ್ ಕಣ್ಣು ಮುಚ್ಕೊಂಡು ಸುಮ್ಮನೆ ನಮ್ಮ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಉಸಿರು ತೊಗೊಳ್ಳೋದು, ಉಸಿರು ಬಿಡೋದು, ಉಸಿರು ತೊಗೊಳ್ಳೋದು, ಅದರಲ್ಲೇ 108 ಥಾಟ್ಸ್ ಬಂದಿರುತ್ತೆ. ಆ ಟೈಮಲ್ಲೇ ಒಂದು 15 ಸೆಕೆಂಡ್ಸಲ್ಲೇ 100-150 ಥಾಟ್ಸ್ ಬಂದಿರುತ್ತೆ ನಮ್ಮ ತಲೆಗೆ, ಅದು ಇದು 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 ಅಂತ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ನೀವೆಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀರೋ ದಿನಕ್ಕೆ 2 ಸೆಕೆಂಡು 3 ಸೆಕೆಂಡು ಗ್ರ್ಯಾಜುವಲಿ ನಾವು ಹಾಗೇ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೀವಿ. ದಿನಕ್ಕೆ ಒಂದು 5 ಸೆಕೆಂಡು ನಾನು ಏನೂ ಯೋಚನೆ ಮಾಡ್ಕೊಳ್ದೆ, ನಾನು ಸೆಕೆಂಡ್ ಮಾತಾಡ್ತಿರೋದು, ಇನ್ನು ನಿಮಿಷಗಳನ್ನ ಮಾಡೋದು ಎಷ್ಟು ಕಷ್ಟ ಯೋಚನೆ ಮಾಡಿ. ಕೆಲವರೆಲ್ಲ ತುಂಬ ಯೋಗ ಎಕ್ಸ್ಪರ್ಟ್ಸ್ ಎಲ್ಲ ಮಾಡ್ತಿರ್ತಾರೆ, ಅಂದರೆ ನಿಮಿಷಗಳ್ಗಟ್ಲೆನೇ ಅವ್ರಿಗೇನೂ ಥಾಟ್ಸ್ ಬರಲ್ಲ, ಏನೂ ಬರಲ್ಲ, ಜಸ್ಟ್ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ತಾರೆ. ಆಮೇಲೆ ಇನ್ನೊಂದು ಬೆಸ್ಟು ಏನು ಅಂದರೆ, ಒಂದು ಕತ್ತಲು ರೂಮಲ್ಲಿ ಒಂದು ಕ್ಯಾಂಡಲ್ನ ಇಟ್ಕೊಂಡು ಅದನ್ನೇ ಫೋಕಸ್ ಮಾಡ್ತಾ ಕೂತ್ಕೊಳ್ಳುವಂಥದ್ದು. ಎಷ್ಟು ಒಂದು 10-15 ಸೆಕೆಂಡ್ಸ್ ಸುಮ್ಮನೆ ಅದನ್ನೇ ಕಣ್ಣನ್ನು ಮಿಟುಕಿಸ್ದಂಗೆ ಆ ಕ್ಯಾಂಡಲ್ನ ಕತ್ತಲು ರೂಮಲ್ಲಿ ನೋಡ್ತಾ ಇದ್ದರೆ ಮಕ್ಳಿಗೂ ಕೂಡ ಇದು ಎಷ್ಟು ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಗೊತ್ತಾ. ಫುಲ್ಲು ಲೈಟೆಲ್ಲ ಆಫ್ ಮಾಡಿ ಮಧ್ಯದಲ್ಲಿ ಒಂದು ಕ್ಯಾಂಡಲ್ ಇಟ್ಟು ಅದನ್ನೇ ನೋಡ್ತಾ ಇರಬೇಕು. ಮೈಂಡ್ ಎಷ್ಟು ಕಾನ್ಸಂಟ್ರೇಟ್ ಆಗುತ್ತೆ ಅಂದರೆ, ನಾವು ಟ್ರೈನ್ ಮಾಡಬೇಕು ನಮ್ಮ ಮೈಂಡ್ಗೆ. ಮೈಂಡು ಒಂಥರ ಅಲ್ಲಿ ಇಲ್ಲಿ ಓಡಾಡ್ತಿರುತ್ತೆ, ಕೋತಿ ಥರ ಅಂತ ಹೇಳ್ತಾರಲ್ಲ, ಮನಸ್ಸು ಒಂಥರ ಕೋತಿ ಥರ, ಮೈಂಡು ಅಷ್ಟೇ, ಅದು ಇದು ಯೋಚನೆ ಮಾಡ್ತಾನೇ ಇರುತ್ತೆ. ಸೊ ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಿ ತಂದು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು ಅಂದರೆ ಇವೆಲ್ಲ ಟೆಕ್ನಿಕ್ಸ್ ಫಾಲೋ ಮಾಡ್ಕೋಬೇಕಾಗುತ್ತೆ. ಮೆಡಿಟೇಷನ್ ಅಂತೂ ಬೆಸ್ಟಲ್ಲಿ ಬೆಸ್ಟು ಅಂತಲೇ ಹೇಳ್ಬೋದು, ಆಯಿತಾ. ನೆಕ್ಸ್ಟು ಬೆಡ್ಶೀಟು ಎಲ್ಲ ನೀಟಾಗಿ ಮಡ್ಚೋದು ಅಂತ ಹೇಳಿದ್ನಲ್ಲ, ಅದಷ್ಟೇ ಇಂಪಾರ್ಟೆಂಟು ಮನೇನ ಕೂಡ ಗುಡಿಸಿ ಒರೆಸುವಂಥದ್ದು. ಯಾವಾಗಲೂ 12 ಗಂಟೆಗೆ ಇಲ್ಲ ಸಂಜೆ ಗುಡಿಸುವಂಥದ್ದು. ಕೆಲವ್ರ ಮನೇಲೆಲ್ಲ ನೋಡಿದ್ದೀನಿ, ಬೆಳಗ್ಗೆ ಹೊತ್ತು ನೆಲನೇ ಒರೆಸಲ್ಲ, ಬರೀ ಕಸ ಗುಡಿಸ್ಬಿಟ್ಟು ಹಾಗೆ ಇಟ್ಬಿಟ್ಟಿರ್ತಾರೆ. ತುಂಬ ದೊಡ್ಡ ಮನೆ ಅಂದರೆ ಇವೆಲ್ಲ ಆಗಲ್ಲ, ಕಷ್ಟ ಆಗುತ್ತೆ. ಬಟ್ ಮ್ಯಾನೇಜ್ ಮಾಡ್ಕೋಬೋದು. ಒಂದು ಮೀಡಿಯಮ್ ಸೈಜ್ ಮನೆ ಇದೆ ಅಂದರೆ ಕಸ ಗುಡಿಸಿ ನೆಲ ಒರೆಸೋದ್ರಿಂದ ಎಷ್ಟು ಪಾಸಿಟಿವಿಟಿ ಇರುತ್ತೆ ಮನೇಲಿ ಅಲ್ವಾ. ಸೊ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸೆವೆಂತ್ ಪಾಯಿಂಟ್ ಏನು ಮಾಡಬೇಕು ಬೆಳಗ್ಗೆ ಹೊತ್ತು ಅಂದರೆ, ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ. ನಾನು ಯಾವಾಗಲೂ ನನ್ನ ವ್ಲಾಗಲ್ಲಿ ಏನಕ್ಕೆ ರಂಗೋಲಿ ವ್ಲಾಗ್ ವಿಡಿಯೋ ತೋರಿಸ್ತೀನಿ ಅಂದರೆ, ನನಗೆ ಒಂಥರ ಖುಷಿ. ನಾನೀಗ ಕೆಲ್ಸಕ್ಕೆ ಹೋಗಿ ಸಾಕಾಗಿ ಬರ್ತೀನಿ ಅಂದರೆ ಆ ರಂಗೋಲಿ ಈ ಮನೆ ಮುಂದೆ ಇದೆ ಅಂದರೆ ಒಂಥರ ಖುಷಿ ಆಗುತ್ತೆ. ಅದು ಮಳೆಗಿಳೆ ಏನೂ ಬಂದಿಲ್ಲ ಅಂದರೆ ಇನ್ನೂ ಖುಷಿ ನೆಮ್ಮದಿಗೆ. ಸೊ ಆ ರೀತಿ ಮನೆ ಯಾವಾಗಲೂ ಸ್ವಲ್ಪ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರಬೇಕು. ಮನೆಗೆ ಬಂದವರು ಕೂಡ ಖುಷಿಯಾಗಿ ದೊಡ್ಡ ದೊಡ್ಡ ರಂಗೋಲಿನ ಹಾಕಿದ್ರು ಅಷ್ಟೇ ನಿಮಗೆ ಅನ್ಸಲ್ವ, ಎಲ್ಲರೂ ವಾಕಿಂಗ್ ಹೋಗ್ತಾ ಇರ್ತೀರ, ಮನೆ ಮುಂದೆ ಏನಾದರೂ ಒಳ್ಳೊಳ್ಳೆ ರಂಗೋಲಿ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ಮನೆ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇರುತ್ತೆ. ಸೊ ಆ ರೀತಿ ಮನೆ ಮುಂದೆ ನೀಟಾಗಿ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕಿ ಅಲ್ಲಲ್ಲಿ ಬೇಕಾದ್ರೆ ಕುಂಕುಮ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂ ಇಟ್ಬಿಟ್ಟು ಎಷ್ಟು ಮನೆ ಲಕ್ಷಣವಾಗಿ ಕಾಣ್ತಾ ಇರುತ್ತೆ, ಕರೆಕ್ಟಾ? ನೆಕ್ಸ್ಟ್ ಏಯ್ತ್ ಪಾಯಿಂಟ್ ಬಂದು ಪೂಜೆ ಮಾಡ್ಕೋಬೇಕು ಫ್ರೆಂಡ್ಸ್. ಬೆಳಗ್ಗೆನೇ ಆದಷ್ಟು ಎಷ್ಟು ಬೆಳಗ್ಗೆ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತಾರೆ. ಬಟ್ ಎಷ್ಟೊಂದು ಜನಕ್ಕೆ ನಮ್ಮ ಕೈಲಿ ಆಗಲ್ಲ, ನಾನೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ತುಂಬ ರೇರು. ಏನಾದರೂ ಹಬ್ಬ ಇದೆ ಮಾಡಲೇಬೇಕು ಆ ಟೈಮಲ್ಲಿ ಅಂದರೆ ನಾನು ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ತುಂಬ ರೇರು. ಬಟ್ ಪೂಜೆ ಅಂತೂ ಗ್ಯಾರಂಟಿ ಮಾಡ್ತೀನಿ. ತುಂಬ ಸಾಂಪ್ರದಾಯಿಕವಾಗಿ ಎಲ್ಲ ಮಾಡಬೇಕು ಅಂದರೆ ಅದು ನಿಮ್ಮ ನಿಮ್ಮ ಟೈಮ್ ಪ್ರಕಾರ ಅಥವಾ ನಿಮ್ಮ ಮನೇಲಿ ಹೆಂಗೆ ಫಾಲೋ ಮಾಡ್ತೀರಾ ಅದ್ರ ಪ್ರಕಾರ ಡಿಪೆಂಡ್ ಆಗುತ್ತೆ. ನಾನೇನು ಮಾಡ್ತೀನಿ ಅಂದರೆ, ಮಂಗಳವಾರ ನಮ್ಮದು ಮಂಗಳವಾರ ಮತ್ತು ಶುಕ್ರವಾರ ಮನೆ ವಾರ, ದೇವ್ರದ್ದು ಮನೆ ದೇವರು ಮುತ್ಯಾಲಮ್ಮ ಅಂತ ನಮ್ಮ ಮನೆ ದೇವರಾಗಿರೋದ್ರಿಂದ ಅವತ್ತಂತೂ ಫುಲ್ ಡೀಪ್ ಹೊರಗಡೆ ಅಂತೂ ಎಲ್ಲ ಫುಲ್ ನೀಟಾಗಿ ಮಾಡಿ ಪೂಜೆ ಹೆಂಗೆ ಮಾಡ್ತೀನಿ ಅಂದರೆ, ದೀಪ ಹಚ್ಚಿ ಹೂವು ಎಲ್ಲ ಅಲಂಕಾರ ಮಾಡಿಕೊಂಡು ಧೂಪ ಮಾತ್ರ ಹಚ್ತೀನಿ. ನನಗೆ ಆ ಧೂಪ ಮತ್ತು ಅಗರಬತ್ತಿ ಸ್ಮೆಲ್ಲು ಅಂದರೆ ಸಿಕ್ಕಾಪಟ್ಟೆ. ಮನೇಲೆಲ್ಲನೂ ಧೂಪ ಹಾಕ್ತೀನಿ ಅಂದರೆ ಎಲ್ಲ ತೋರಿಸ್ತೀನಿ ಒಂದು ಕಾರ್ನರಿಂದನೂ, ಪ್ರತಿಯೊಂದು ಕಾರ್ನರ್ಗೂ ಆ ಧೂಪ ಬೆಳಗ್ಗೆ ಹೊತ್ತು ತೋರಿಸೋದ್ರಿಂದ. ನಾನು ಪೂಜೆ ಮಾಡೋದು ಯೂಶ್ವಲಿ ತೋರಿಸಲ್ಲ ನಿಮಗೆ, ಯಾಕೆಂದರೆ ನಂಗೆ ಒಂಥರ ಆರ್ಟಿಫಿಷಿಯಲ್ ಥರ ಅನಿಸ್ಬಿಡುತ್ತೆ. ನನಗೆ ಭಕ್ತಿ ಬರಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಬಿಟ್ರೆ. ನಾನು ಮಾಡೋದೇ ಒಂದು 5 ನಿಮಿಷನೂ ಇಲ್ಲ 3-4 ನಿಮಿಷ ಭಕ್ತಿಯಾಗಿ ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ಬೇಡ್ಕೋತೀನಿ ದೇವ್ರ ಹತ್ರ. ಅವೆಲ್ಲನೂ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಅದು ನನಗೇನೋ ಆರ್ಟಿಫಿಷಿಯಲ್ ಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಇವತ್ತು ವೆರಿ ರೇರ್ ಅಲ್ಲಿ ತೋರಿಸಿದ್ದೀನಿ, ಇಲ್ಲ ಅಂತಲ್ಲ. ಮುಂದೆ ನೋಡೋಣ, ನನಗೇನಾದರೂ ವೀಡಿಯೋ ಮಾಡಬೇಕು ಅನ್ಸಿದ್ರೆ ನಾನು ಮಾಡ್ತೀನಿ. ಆ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಹೊತ್ತೇ ಆದಷ್ಟು ಪೂಜೆ ಮಾಡೋದ್ರಿಂದನೇ ಇಡೀ ದಿನ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟು ಬೆಳಗ್ಗೆ ಹೊತ್ತು ಕ್ಲೀನಿಂಗು. ಮನೆಯಲ್ಲಿ ಹಾಲೆಲ್ಲ ಹಾಗೆ ಹೀಗೆ ಕುಷನ್ ಕವರ್ಸ್ ಎಲ್ಲ ಹಾಗೆ ಹಿಂಗೆ ಆಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ರಿಮೋಟ್ ಅದರ ಜಾಗದಲ್ಲೇ ಇಡುವಂಥದ್ದು, ನ್ಯೂಸ್ ಪೇಪರ್ ಅದೇ ಜಾಗದಲ್ಲಿ ಇಡುವಂಥದ್ದು, ಏನಾದ್ರು ಕುಷನ್ ಕವರ್ಸ್ ಹಾಳಾಗಿದ್ದರೆ ಸೊ ಅದೆಲ್ಲ ಸಣ್ಣ ಪುಟ್ಟ ಹಾಲು, ಬೆಡ್ಶೀಟ್ಸು ಇದೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಬರುವಂಥದ್ದು. ಹೋಗ್ತಾ ಬರ್ತಾ ನಿಮಗೆ ಕ್ಲೀನಾಗಿ ಕಾಣ್ತಾ ಇರಬೇಕು ಅಷ್ಟೇ. ನೆಕ್ಸ್ಟು ಬಂದು ಇದು ಇಂಪಾರ್ಟೆಂಟು, ನೀವು ಎದ್ದಿದ ತಕ್ಷಣ ಇರಿಟೇಷನ್ ಮುಖದಿಂದ ಎದ್ದೇಳಬಾರ್ದು, ಖುಷಿ ಖುಷಿಯಾಗಿ ಎದ್ದೇಳಬೇಕು. ಏನಾದರೂ ನಿಮ್ಮ ಮಕ್ಕಳ ಜೊತೆ ಮಾತಾಡ್ತೀರಾ, ಖುಷಿಯಾಗಿ ಮಾತಾಡಿ. ಬೆಳಗ್ಗೆ ಹೊತ್ತೇ ತುಂಬ ಕಿರಿಕಿರಿ ಮಾಡಿಕೊಂಡು ಕಿರ್ಚ್ಕೊಂಡು ಮಾಡಿಕೊಂಡು ಈ ಥರನೇ ಇದ್ಬಿಟ್ರೆ ಅವ್ರುಗಳ ಮೂಡು ಹಾಳಾಗೋಗುತ್ತೆ, ನಮ್ಗಳ ಮೂಡು ಹಾಳಾಗೋಗುತ್ತೆ. ಸೊ ಇದೊಂದು ಹ್ಯಾಬಿಟ್ ಮಾತ್ರ ಅಭ್ಯಾಸ ಮಾಡ್ಕೊಳ್ಳಿ. ನಗ್ನಗ್ತಾ ಇರಿ, ಇಡೀ ದಿನ ನಿಮ್ಮದು ನಗ್ನಗ್ತಾನೆ ಆಗುತ್ತೆ. ನೀವು ಬೆಳಗ್ಗೆನೇ ಇರಿಟೇಷನ್ ಮಾಡಿಕೊಂಡು ಕಿರ್ಚ್ಕೊಂಡು ಒಂಥರ ಮುಖ ಸಿಂಡಿಸ್ಕೊಂಡಿರ್ತೀವಿ ಅಂದರೆ ಇಡೀ ದಿನ ಅದೇ ಥರ ಇರುತ್ತೆ. ಸೊ ಆದಷ್ಟು ನಗಬೇಕು, ಸ್ಮೈಲ್ ಆಯಿತಾ. ನೆಕ್ಸ್ಟ್ ಒಂಬತ್ತನೇದು ಬೆಳಗ್ಗೆ ಅಭ್ಯಾಸ ಒಳ್ಳೇದೇನು ಅಂದರೆ ಒಳ್ಳೆ ಫುಡ್ನ ಪ್ರಿಪೇರ್ ಮಾಡುವಂಥದ್ದು. ನಮ್ಮ ಇಡೀ ದಿನ ಹೆಲ್ದಿಯಾಗಿರಬೇಕು ಅಂದರೆ ಅದು ನಮ್ಮ ಕೈಯಲ್ಲಿರುತ್ತೆ. ಮಾರ್ನಿಂಗಿನೇ ಸುಮ್ಮನೆ ಹೆವಿ ಫುಡ್ಡು, ಪೂರಿ ಅದೆಲ್ಲ ಒಕೇಶ್ನಲಿ 3-4 ತಿಂಗಳು ಒಂದು ಸತಿ ಸರಿ. ನಮ್ಮ ಬೆಳಗ್ಗೆ ಎದ್ದಿದ ತಕ್ಷಣ ಅನ್ಹೆಲ್ದಿ ಫುಡ್ಸು ಇದನ್ನು ತಿನ್ನೋ ಬದಲು ಹೆಲ್ದಿ ಫುಡ್ಸ್ನ ಅಭ್ಯಾಸ ಮಾಡ್ಕೋಬೇಕು. ನ್ಯೂಟ್ರಿಷಿಯಸ್ ಫುಡ್ನ ಕೊಡಬೇಕಾಗತ್ತೆ. ಇಡೀ ದಿನ ಚೆನ್ನಾಗಿ ಹೋಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಇದೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕು, ಏನು ಅಡುಗೆ ಮಾಡಬೇಕು, ಏನು ತಿಂಡಿ ಮಾಡ್ಕೋಬೇಕು, ಒಳ್ಳೆ ಪೌಷ್ಟಿಕಾಂಶ ಇರೋ ಆಹಾರನ ಏನು ಮಾಡಬೇಕು ಇವತ್ತು ಅಂತ, ಓಕೆನಾ. ನೆಕ್ಸ್ಟ್ 12th very important ಏನು ಗೊತ್ತಾ? Talk to yourself. Talk to yourself ಅಂದರೆ ನಿಮಗೆ ನೀವೇ ಹೇಳ್ಕೋಬೇಕು, ಇಲ್ಲ ನಾನು ಮಾಡ್ತೀನಿ ಇವತ್ತು, ನಾನು ಇಷ್ಟು ಆ್ಯಕ್ಟಿವ್ ಆಗಿ ಇರ್ತೀನಿ, ನಿನ್ನೆಗಿಂತ ಇವತ್ತು ಇನ್ನೂ ಇಂಪ್ರೂವ್ ಮಾಡ್ಕೋತೀನಿ, ನನ್ನ ಕೈಲಾಗುತ್ತೆ, ನಾನು ಫೋನ್ ಜಾಸ್ತಿ ಮುಟ್ಟಲ್ಲ, ನಾನು ಆ್ಯಕ್ಟಿವ್ ಆಗಿರ್ತೀನಿ, ಮಕ್ಳಿಗೆ ಚೆನ್ನಾಗಿ ಓದಿಸ್ತೀನಿ, ಮ್ಯಾಕ್ಸಿಮಮ್ ಟೈಮ್ ಕೊಡ್ತೀನಿ, ತುಂಬ ಟೆನ್ಷನ್ ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಆ್ಯಂಗ್ಸೈಟಿ ಮಾಡ್ಕೊಳ್ಳಲ್ಲ. ಈ ರೀತಿ ನಿಮಗೆ ನೀವೇ ಮಾತಾಡ್ಕೋಬೇಕು. ಎಷ್ಟು ಮ್ಯಾಟ್ರ್ ಆಗುತ್ತಾ ಸೈಕಾಲಜಿಕಲಿ ಇದನ್ನು ಹೇಳ್ತಾರೆ. ನಮಗೆ ನಾವೇ ಪಾಸಿಟಿವ್ ಆಗಿ ಮಾತಾಡ್ಕೊಳ್ಳೋದ್ರಿಂದ. ಈಗ ಒಂದು ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರ್ತೀರ, ನಿಮ್ಗೆ ಗೊತ್ತಿಲ್ದಂಗೆ ಏನೋ ಈಗ ಧೋನಿ ಒಂದು ಹೊಡಿಯೋ ಹೊಡಿಯೋ ಸಿಕ್ಸ್ ಹೊಡಿಯೋ ಹೊಡಿಯೋ ಅಂತ ಹೇಳಲ್ವಾ? ಸೊ ನಮಗೆ ಗೊತ್ತಿಲ್ದಂಗೆ ನಮಗೆ ಮಾತುಗಳು ಬರ್ತಾ ಇರತ್ತೆ. ಆ ಥರನೇ ನಮಗೆ ನಾವು ಹೇಳ್ಕೊತಾ ಇರಬೇಕು. ನೀವು ಪಾಸಿಟಿವ್ ಆಗಿ ನಿಮಗೆ ನೀವೇ ಮೋಟಿವೇಶನ್ ಮಾಡ್ಕೊಳ್ತಾ ಇದ್ದರೆ ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ, ಅಷ್ಟು ಪಾಸಿಟಿವಿಟಿ ಬಂದ್ಬಿಡುತ್ತೆ. ನೆಕ್ಸ್ಟ್ ನಾನು ಯಾವಾಗಲೂ ಅಭ್ಯಾಸ ಮಾಡ್ಕೊಳ್ಳೋಂಥದ್ದು ಒಂದು ಒಳ್ಳೆ ಮ್ಯೂಸಿಕ್ ಹಾಕ್ಕೊಳ್ಳಿ. ಮೂಡ್ ಎಷ್ಟು ಚೆನ್ನಾಗಾಗುತ್ತೆ, ಮನೆಯಲ್ಲೂ ಒಂಥರ ಎನ್ವೈರ್ನಮೆಂಟ್ ತುಂಬ ಚೆನ್ನಾಗಿರುತ್ತೆ. ದೇವ್ರ ಭಕ್ತಿಗೀತೆ ಎದ್ದಿದ ತಕ್ಷಣ ಸುಪ್ರಭಾತ, ಆಮೇಲೆ ಪ್ಲೆಸೆಂಟ್ ಮ್ಯೂಸಿಕ್ಕು, ಆಮೇಲೆ ನನಗೆ ಸಾಯಿಬಾಬಾ ಚಾಂಟಿಂಗ್ ಅಂದರೆ ಇಷ್ಟ. ಓಂ ಶ್ರೀ ಸಾಯಿನಾಥಾಯ ನಮಃ ಅಂತ 108 ಸತಿ ಹೇಳಿರುವಂಥದ್ದು ಒಂದು ಮ್ಯೂಸಿಕ್ ಇದೆ. ನನಗದು ಹಾಕ್ಕೊಂಡಿದ್ದ ತಕ್ಷಣ ಎಷ್ಟು ನೆಮ್ಮದಿ ಅನಿಸುತ್ತೆ ಅಂದರೆ ಅದನ್ನು ಹಾಕ್ಕೊಂಡಿರುವಂಥದ್ದು. ಆಮೇಲೆ ಬುದ್ಧಂ ಶರಣಂ ಗಚ್ಚಾಮಿ ಅಂತ ಒಂದು ಅದೊಂದು ಇದೆಯಲ್ಲ, ಅದೊಂದು ಎಂಥ ಪಾಸಿಟಿವ್ ವೈಬಪ್ಪ, ನನಗೇ ಒಂಥರ ನೆಮ್ಮದಿ ಅನಿಸ್ತಾ ಇರುತ್ತೆ. ಮನ್ಸು ಆ ಥರ ಶಾಂತಿಯಾಗಿ ಇಟ್ಕೋಬೇಕು. ಏನೇನೋ ಅನಿಸ್ತಾ ಇರುತ್ತೆ, ಥಿಂಕ್ ಹೋಗ್ತಾ ಇರುತ್ತೆ, ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ಅದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ಒಂದು ಪಾಸಿಟಿವಿಟಿ ಮ್ಯೂಸಿಕ್ ಹಾಕ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಬಾಡಿ ಲ್ಯಾಂಗ್ವೇಜೂ ಅಷ್ಟೇ, ಹಿಂಗಂಗಂಗೆ ಫುಲ್ಲು ಸ್ಟ್ರೇನ್ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಓಡಾಡೋ ಬದಲು ಒಂದು ಕಾಮ್ನೆಸ್ ಇರಲಿ ಬಾಡಿ ಲ್ಯಾಂಗ್ವೇಜಲ್ಲೂ ಅಷ್ಟೇ. ಯಾರಾದರೂ ಬಂದು ಮಾತಾಡೋಕ್ಕೇ ಹೆದರ್ಕೋಬಾರ್ದು ಬೆಳಗ್ಗೆ ಹೊತ್ತು. ನಾನು ನೋಡಿದ್ದೀನಿ ಕೆಲವ್ರು ಹೆಂಗಸರೆಲ್ಲ ಬೆಳಗ್ಗೆ ಮಾತಾಡ್ಸಿದ್ರೆ ಸಾಕು ಭಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಆ ಮೂಡಲ್ಲಿ ಇರ್ತಾರೆ, ಇನ್ನೇನು ಟಿಫನ್ ಕಟ್ಬಿಡ್ಬೇಕು, ಹಸ್ಬೆಂಡನ್ನ ಕಳಿಸ್ಬಿಡ್ಬೇಕು, ಮಕ್ಕಳು, ಅದು ಮಾಡೋದನ್ನೇ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡ್ಕೋಬೇಕು. ಎಂಜಾಯ್ ಮಾಡೋದು ಯಾವಾಗ? ಸ್ವಲ್ಪ ಬೇಗ ಎದ್ದೇಳಬೇಕು. ಲೇಟಾಗಿ ಎದ್ದೇಳಿದ್ರೆ ತಾನೇ ಇವೆಲ್ಲ ಟೆನ್ಷನ್ನು. ನೆಕ್ಸ್ಟ್ ಬಂದು ನಾನಿವತ್ತು ಲೇಸಿನೆಸ್ನ ಬಿಡ್ತೀನಿ ಅಂತ ಬೆಳಗ್ಗೆನೇ ನಮಗೆ ನಾವೇ ಹೇಳ್ಕೊಂಬಿಡ್ಬೇಕು. ನೆಕ್ಸ್ಟು ಆಮೇಲೆ ಇಡೀ ದಿನ ನಾನು ಆರಾಮಾಗಿ ಕೆಲಸಗಳು ಮಾಡ್ಕೋತೀನಿ, ಯಾವುದೇ ಟೆನ್ಷನ್ ಮಾಡ್ಕೊಳ್ಳಲ್ಲ. ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಲ್ಲ, ಪ್ಲ್ಯಾನೆಲ್ಲ ಕರೆಕ್ಟಾಗಿ ಮಾಡ್ತೀನಿ. ಈ ಸೆಕ್ಷನ್ನ ಕ್ಲೀನ್ ಮಾಡ್ಕೋತೀನಿ, ಒಂದು ಸೆಕ್ಷನ್ನ ಯೂಸ್ ಏರಿಯಾನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ, ಒಳ್ಳೆ ಅಡುಗೆ ಮಾಡ್ತೀನಿ. ಲೇಸಿಯಾಗಿ ಒಂದೇ ಜಾಗದಲ್ಲಿ ಕೂತ್ಕೊಂಡಿರಲ್ಲ ಅಂತ ನೀವು ನೀವೇ ಹೇಳ್ಕೊಡ್ಬೇಕು. ಗ್ರೀನ್ ಟೀ ಕುಡಿಬೇಕು ಅಥವಾ ಏನಾದರೂ ಕಷಾಯದ ಟೀ ಏನಾದರೂ ಮಾಡ್ಕೋಬೇಕು. ಕಷಾಯದ್ದು ಅಂದರೆ ನಾನು ಕೆಲವು ಸತಿ ಜೀರಿಗೆ, ಓಮ್ ಕಾಳಿಂದು ಮತ್ತು ಮೆಂತ್ಯ ಕಾಳನ್ನು ನೆನೆಸಿ ಕುಡ್ದಿರ್ತೀನಿ ಈ ರೀತಿ. ಆಮೇಲೆ ಸೋಂಪು ಕಾಳಿನ ನೀರು, ಚಕ್ಕೆ ನೀರು ಇದನ್ನೆಲ್ಲ ಕುಡಿತಾ ಇರ್ತೀನಿ. ಡಿಟಾಕ್ಸ್ ಡ್ರಿಂಕ್ಸು ಕೆಲವು ಸತಿ ನಿಂಬೆಹಣ್ಣೆಲ್ಲ ಒಂದು ಬೌಲ್ 1 ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಇಟ್ಬಿಟ್ಟಿರ್ತೀನಿ, ಆಮೇಲೆ ಅದನ್ನು ಕುಡಿತಾ ಇರ್ತೀನಿ. ಈ ರೀತಿ ಬೆಳಗ್ಗೆನೇ ಹೊಟ್ಟೆನ ನೀಟಾಗಿ, ನಾವು ಅನ್ಕೋತೀವಿ ಹೊಟ್ಟೆ ಅಪ್ಸೆಟ್ ಆಗಿಬಿಟ್ರೆ ಇಡೀ ದಿನ ಹಾಳಾಗೋಗುತ್ತೆ, ನಾವು ಮೈಂಡ್ ಕರೆಕ್ಟಾಗಿ ವರ್ಕ್ ಆಗೋಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ, ಹಶ್ವಾದರೆ ನೀವು ಕರೆಕ್ಟಾಗಿ ಥಿಂಕ್ ಮಾಡಲ್ಲ. ಏನಕ್ಕೆ ಹೇಳಿ? ಲಿಂಕ್ ಇರುತ್ತೆ ಹೊಟ್ಟೆಗೂ ಬ್ರೈನ್ಗೂ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಹೆಲ್ದಿ ಹ್ಯಾಬಿಟ್ಸ್ನ ಬೆಳಗ್ಗೆ ಹೊತ್ತೇ ಫಾಲೋ ಮಾಡಿದ್ರೆ ಹೆಲ್ತು ಚೆನ್ನಾಗಿರುತ್ತೆ, ಮೂಡು ಚೆನ್ನಾಗಿರುತ್ತೆ, ಇಡೀ ದಿನ ಚೆನ್ನಾಗಿ ಹೋಗುತ್ತೆ, ಲೈಫು ಚೆನ್ನಾಗಾಗ್ತಾ ಇರುತ್ತೆ. ನಾನಿಲ್ಲಿ ಏನು ಹೇಳ್ತಾ ಇದ್ದೆ ಅಂದರೆ, ಫುಲ್ಲು ಸಾಕಾಗಿ ಬಂದಿತ್ತು ಆಯಿತಾ. ಬೆಳಗ್ಗೆ ಎಲ್ಲ ಈ ಹೊಸ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ, ತುಂಬಾ ಚೆನ್ನಾಗಿತ್ತು. ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂದರೆ ಈ ವಿಡಿಯೋದಲ್ಲಿ ಕಾಣ್ತಿರೋಕ್ಕಿಂತ ತುಂಬಾ ಚೆನ್ನಾಗಿತ್ತು. ನಾನು ಅದನ್ನೇ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ, ಬಟ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ತುಂಬ ಬರ್ತಿತ್ತು, ಅದಕ್ಕೆ ನಾನೇ ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮೆಟೀರಿಯಲ್ ಅಷ್ಟೇ ತುಂಬಾ ಸಾಫ್ಟು, ಲೂಸು, ಆಮೇಲೆ ತುಂಬ ಚಮಕಿ ಚಮಕಿ ಗ್ರ್ಯಾಂಡಾಗೂ ಇದೆ ಮತ್ತು ಕಂಫರ್ಟಬಲ್ಲು. ಅಲ್ಲಿ ಕಾಲೇಜ್ಗೆ ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ಎಷ್ಟು ಎಷ್ಟು ಅಂತ ಕೇಳ್ತಿದ್ರು. ಆಮೇಲೆ ಮೆಟೀರಿಯಲ್ಲು ಅಷ್ಟೇ ಎಲ್ಲರೂ ಮುಟ್ಟಿ ನೋಡ್ತಿದ್ರು, ತುಂಬ ಸಾಫ್ಟಾಗಿತ್ತು, ಅದನ್ನೇ ಹೇಳ್ತಾಯಿದ್ದೆ. ಆಮೇಲೆ ಬಂದು ನೋಡಿ ಅಲ್ಲೆಲ್ಲ ತಲೆನೋವ್ತಾಯಿದೆ ನನಗೆ. ಬಂದಿದ ತಕ್ಷಣ ಅಲ್ಲಿ ಕಂಟಿನ್ಯೂಸ್ ಪೀರಿಯಡ್ಸ್ ಬೇರೆನಾ, ನನಗೆ ಕಾಲೇಜಿಂದ ಬಂದಿದ ತಕ್ಷಣ ಹೆಂಗಾಗಿರುತ್ತೆ ಅಂದರೆ ಹಿಂದೆ ಎಲ್ಲ ತಲೆನೋವ್ತಾ ಇರುತ್ತೆ, ಐಬ್ರೋ ಮೇಲೆಲ್ಲ ತಲೆನೋವ್ತಾ ಇರುತ್ತೆ, ಮೈಗ್ರೇನ್ ಬೇರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನಗೆ ಈ ನೋವು ನನಗೆ ಆ ನೋವು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕೇ ಆಗಲ್ಲ. ಹೆಂಗೋ ಒಂದು ಗ್ರೀನ್ ಟೀನೋ ಅಥವಾ ಮಾಮೂಲಿ ಟೀನೋ ಏನೋ ಒಂದು ಕುಡಿಬೇಕು, ಕೆಲಸಕ್ಕೆ ಇಳಿಸ್ಬಿಡ್ಬೇಕು. ಬಟ್ ಅರ್ಧ ಗಂಟೆ ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ. ತುಂಬಾ ಸುಸ್ತಾಗ್ಬಿಟ್ರೆ ಅಂತೂ ತುಂಬ ಸ್ಟ್ರೈನ್ ಮಾಡ್ಕೊಳಕ್ಕೆ ಹೋಗಲ್ಲ.
ಈ ನಡುವೆ ಅಂತೂ ಹಂಗೆ ಅನಿಸ್ತಾ ಇದೆ, ಯಾಕೆಂದರೆ ಕಾಲೇಜಲ್ಲಿ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಆಮೇಲೆ ಮನೇಲೂ ಅಷ್ಟೇ, ಈಗ ಟೆಸ್ಟ್ ಟೈಮು ಅಂದರೆ ನೈಟ್ ಟೈಮು ಒಳ್ಳೆ ನಿದ್ದೆ ಇರಲ್ಲ. ಸೊ ಆದಷ್ಟು ನಾನು ಮಕ್ಕಳಿಗೇ ಹೇಳ್ತಾ ಇದ್ದೀನಿ, ನೀವೇ ಓದ್ಕೊಳ್ಳಿ, ಇಂಡಿಪೆಂಡೆಂಟಾಗಿ ಮಾಡ್ಕೊಳ್ಳಿ ಅಂತ. ಬಟ್ ನನಗೇನೆ ಮನ್ಸು ತಡೀತಾ ಇರಲ್ಲ, ಹೋಗ್ಬಿಟ್ಟು ಕೇಳ್ತಾ ಇರ್ತೀನಿ, ಹೇಳ್ಕೊಡ್ತಾ ಇರ್ತೀನಿ. ಅವ್ರಿಗೂ ಪಾಪ ಚಿಕ್ಕ ವಯಸ್ಸಲ್ವ, ನಮ್ದು ಹೆಂಗೋ ಆಗೋಯ್ತು, ನಮ್ಮ ಥರ ಈಗ ನಾವು ದುಡಿದೇ ಇದ್ರೂ ಯಾರೋ ಏನೋ ಅಷ್ಟೊಂದು ಬರ್ಡನ್ ಆಗಲ್ಲ. ಬಟ್ ಅವ್ರ ಜನ್ರೇಷನ್ಗೆ ಅವ್ರು ದುಡಿಲೇಬೇಕು, ಇಂಡಿಪೆಂಡೆಂಟ್ ಆಗಲೇಬೇಕು. ಅದು ಹೆಣ್ಮಕ್ಳನ್ನ ಇನ್ನೂ ಚೆನ್ನಾಗಿ ಓದಿಸ್ಕೋಬೇಕು. ಅದೊಂದು ತಲೇಲಿರುತ್ತೆ. ಏನಾದರೂ ನಾನು ಅಯ್ಯೋ ನನ್ಗೆ ಸಾಕಾಗೋಗಿದೆ ಅಂತ ಕೂತ್ಕೊಂಬಿಟ್ರೆ ನನಗೆ ಗಿಲ್ಟ್ ಅನಿಸ್ತಾ ಇರುತ್ತೆ, ಅಯ್ಯೋ ನನ್ನ ಮಕ್ಳಿಗೆ ಟೈಮ್ ಕೊಡಲಿಲ್ವಲ್ಲ ಅಂತ. ಸೊ ಆ ರೀತಿ ನಾನು ಹೆಂಗೋ ಆ್ಯಕ್ಟಿವಾಗಿ ಆಗ್ಬಿಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಬೆಳಿಗ್ಗೆ ಎದ್ದಿದ ತಕ್ಷಣ ತುಂಬ ಇರಿಟೇಷನ್ ಮಾಡ್ಕೋಬೇಡಿ. ನೀವು ಹೆಂಗೆ ದಿನ ಸ್ಟಾರ್ಟ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂಥರ ಟೆನ್ಷನಲ್ಲಿ ಯೋಚನೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ಟೆನ್ಷನಲ್ಲೇ ಇರ್ತೀವಿ. ಖುಷಿ ಖುಷಿಯಾಗಿ ಒಬ್ಬರ ಜೊತೆ ನಕ್ಕೊಂಡು ಮಾಡಿಕೊಂಡು, ನೀವು ನೋಡ್ತಾ ಇರ್ಬೋದು ನಾನು ಅಡುಗೆ ಮನೇಲೂ ಅಷ್ಟೇ ನಗ್ತಾನೇ ಇರ್ತೀನಿ. ಏನಾದ್ರು ಹೇಳಿದ್ರು ಸರಿ ನಗ್ತಾನೇ ಇರ್ತೀನಿ. ನನಗೆ ಅದು ನನಗೆ ಗೊತ್ತಾಗ್ಬಿಟ್ಟಿದೆ, ಅದು ನಾನು ಖುಷಿಯಾಗಿದ್ದರೆ ಇಡೀ ದಿನ ಖುಷಿಯಾಗೇ ಇರ್ತೀನಿ. ಇಲ್ಲ ಬೇಜಾರು ಮಾಡ್ಕೊಂಬಿಟ್ಟು ಇಡೀ ದಿನ ಹಾಗೆ ಹೊರ್ಟೋಗುತ್ತೆ, ವೇಸ್ಟ್ ಆಗೋಗುತ್ತೆ. ಲೈಫಲ್ಲಿ ಒಂದಿನ ವೇಸ್ಟ್ ಮಾಡಿದ್ರೆ ಎಷ್ಟು ಲಾಸು ನೋಡಿ. ಅದಕ್ಕೆ ಪ್ರತಿಯೊಂದು ಮೂಮೆಂಟ್ನೂ ಎಂಜಾಯ್ ಮಾಡಿಕೊಂಡು ನೀವು ಖುಷಿಯಾಗಿದ್ಬಿಟ್ರೆ, ಮೇನಾಗಿ ಮನೇಲಿ ಹೆಂಗಸರು ನಾವು ಖುಷಿಯಾಗಿದ್ಬಿಟ್ರೆ, ನಗ್ನಗ್ತಾ ಇದ್ಬಿಟ್ರೆ ಮನೆ ಚೆನ್ನಾಗಿರುತ್ತೆ. ನಮ್ಮಿಂದನೇ ಮೇನು ಅಂತಲೇ ಹೇಳ್ಬೋದು. ನಾವು ಖುಷಿಯಾಗಿದ್ದರೆ ಮನೆಯವರೆಲ್ಲರೂ ಖುಷಿಯಾಗಿದ್ಬಿಡ್ತಾರೆ. ಅದಕ್ಕೆ ನಾವು ಖುಷಿ ಖುಷಿಯಾಗಿರೋಣ, ಒಂದು ಪ್ಲ್ಯಾನಿಂಗಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಆರಾಮಾಗಿ ಆಗೋಗುತ್ತೆ, ಟೆನ್ಷನ್ ಬೇಡ. ನೀಟಾಗಿ ನಮ್ಮ ಬಗ್ಗೆ ನಮ್ಮ ಹೆಲ್ತು ತೊಗೊಂಡು, ದೇವ್ರ ಪೂಜೆ ಮಾಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು, ಕ್ಲೀನಿಂಗ್ ಮಾಡಿಕೊಂಡು, ಕೆಲ್ಸಕ್ಕೆ ಹೋಗೋದಿದ್ರೆ ಹೊರಗಡೆನೂ ಮೇಂಟೈನ್ ಮಾಡಿಕೊಂಡು, ಹೊರಗಡೆದೆಲ್ಲ ಕೆಲಸದ್ದು ಮನೆಗೆ ಟೆನ್ಷನ್ ತೊಗೊಂಬರ್ಬಾರ್ದು. ಸೊ ಈ ರೀತಿ ಲೈಫ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಾರ್ನಿಂಗ್ ಹ್ಯಾಬಿಟ್ಸ್ನ, ರೊಟೀನ್ನ ನೀವು ಮೇಂಟೈನ್ ಮಾಡ್ಕೋಬೋದು. ಸೊ ಹೋಪ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.